ಹರಿ ಓಂ. ಸ್ವಾಗತಂ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುಃ ಉನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಸ್ನೇಹಿತರೆ, ಅಜ್ಞಾನ ತಿಮಿರ ಅಂಧಸ್ಯ, ಅಜ್ಞಾನವೆಂಬ ಘೋರವಾದ ಕತ್ತಲೆಯಿಂದ ಮುಚ್ಚಿರುವ ಈ ಜಗತ್ತು, ಇದು ಇದರಲ್ಲಿರುವಂತಹ ಈ ಜಗತ್ತಿನಲ್ಲಿರುವಂತಹ ಎಲ್ಲ ಮನುಷ್ಯರು ಕೂಡ ಅಜ್ಞಾನವೆಂಬ ಘೋರವಾದಂತಹ ಕತ್ತಲೆಯಿಂದ ಮುಚ್ಚಿರುವವರಾಗಿರ್ತಾರೆ. ಅಂಥವರ ಚಕ್ಷುಹು ಕಣ್ಣು ಜ್ಞಾನಾಂಜನ ಶಲಾಕೆಯ, ಜ್ಞಾನ ಎಂಬ ಆ ಶಲಾಕ ಅಂದರೆ ತೋರು ಕಡ್ಡಿಯಿಂದ ಉನ್ಮೀಲಿತಂ, ಯಾರೋ ಒಬ್ಬನಿಂದ ತೆರೆಯಲ್ಪಡ್ತದೆ. ಅಂದರೆ ಅಜ್ಞಾನವೆಂಬ ಕತ್ತಲೆಯಿಂದ ಜ್ಞಾನ ಎಂಬ ಬೆಳಕನ್ನು ತೋರಿಸುವವನು ಅವನು ನಿಜವಾದಂತಹ ಗುರು. ಹಾಗೆ ಆ ಅಜ್ಞಾನದ ಕತ್ತಲೆಯಿಂದ ಜ್ಞಾನವೆಂಬ ಬೆಳಕಿನೆಡೆಗೆ ಯಾರು ನಮಗೆ ದಾರಿಯನ್ನು ತೋರಿಸ್ತಾನೆ, ತಸ್ಮೈ ಶ್ರೀ ಗುರವೇ ನಮಃ. ಅಂತಹ ಗುರುವಿಗೆ ನಮಸ್ಕಾರ. ಸ್ನೇಹಿತರೆ, ಇಂದಿನ ಒಂದು ಹಾಸ್ಯ ಪ್ರಸಂಗವನ್ನು ಕೇಳಿ. ಗೌರೀ ಮುಖಂ ಚುಂಬತಿ ವಾಸುದೇವ. ಗೌರಿ ಮುಖಂ ಚುಂಬತಿ ವಾಸುದೇವ. ನಮಗೆ ಇದೇನಪ್ಪ ಇದೊಂದು ಹಾಸ್ಯ. ವಾಸುದೇವ ಅಂದರೆ ಯಾರು? ವಾಸುದೇವ ಅಂದರೆ ಕೃಷ್ಣ, ಶ್ರೀಕೃಷ್ಣ. ಗೌರಿ, ಗೌರಿ ಅಂದರೆ ಪಾರ್ವತಿ ದೇವಿ. ಗೌರಿ ಮುಖಂ ಚುಂಬತಿ ವಾಸುದೇವ ಅಂದರೆ ಶ್ರೀಕೃಷ್ಣನು ಗೌರಿಯ ಮುಖವನ್ನು ಚುಂಬಿಸುತ್ತಾನೆ. ಇದೇನಪ್ಪ ಅಂತ ನಿಮಗೆ ಆಶ್ಚರ್ಯ ಆಗೋದು ಅಥವಾ ಅಸಹ್ಯವ ಅಸಭ್ಯವ ಅಂತ ಅನಿಸೋದು. ಹಾಗೇನಿಲ್ಲ, ಇದು ಕೂಡ ಒಂದು ಹಾಸ್ಯೋಕ್ತಿ. ಇಂಥದ್ದು ಸಂಸ್ಕೃತದಲ್ಲಿ ಬಹಳ ಹೇರಳವಾಗಿದೆ. ಈಗ ಒಂದು ಪ್ರಶ್ನೆ, ಕಾ ಲೋಕ ಮಾತಾ, ಇಡೀ ಲೋಕಕ್ಕೆ ತಾಯಿ ಮಾತೆಯು ಯಾರು? ಈ ಪ್ರಶ್ನೆಗೆ ಉತ್ತರ ಎಲ್ಲರೂ ಹೇಳ್ತಾರೆ, ಆ ಗೌರೀದೇವಿ, ಪಾರ್ವತಿ ದೇವಿ, ಅವಳು ಜಗಜ್ಜನನಿ, ಅವಳೇ ಈ ಲೋಕಕ್ಕೆ ಮಾತೆಯಾಗಿದ್ದಾಳೆ. ಸರಿ, ಕಿಮು ದೇಹ ಮುಖ್ಯಂ, ಈ ನಮ್ಮ ಶರೀರದಲ್ಲಿ ಬಹಳ ಮುಖ್ಯವಾದಂತಹ ಅಂಗ ಯಾವುದು ಅಂದರೆ ಮುಖ. ಅಂದರೆ ಮುಖ, ನಾಲಿಗೆ, ಕಣ್ಣು ಎಲ್ಲ ಇಂದ್ರಿಯಗಳಿರುವ ಮುಖ್ಯವಾದ ದೇಹದ ಮುಖ್ಯವಾದ ಭಾಗವೇ ಮುಖ.
ಸರಿ, ಮೂರನೇ ಪ್ರಶ್ನೆ, ರತೇ ಕಿಮಾದೌ ಕುರುತೆ ಮನುಷ್ಯ. ಮನುಷ್ಯನು ಒಂದು ಪ್ರೀತಿಯ ವಸ್ತುವನ್ನು ನೋಡಿದಾಗ ಅಥವಾ ಪ್ರೀತಿಯ ವ್ಯಕ್ತಿಯನ್ನು ನೋಡಿದಾಗ ಪರಸ್ಪರ ಆಕರ್ಷಣೆ ಪ್ರೀತಿ ಉಂಟಾದಾಗ ಮೊದಲು ಏನು ಮಾಡ್ತಾನೆ? ಚುಂಬತಿ, ಚುಂಬಿಸುತ್ತಾನೆ ಅಲ್ವಾ? ನಮಗೆ ಒಂದು ಚಿತ್ರ ಬಹಳ ಇಷ್ಟ ಆಯಿತು, ಒಬ್ಬ ವ್ಯಕ್ತಿ ಬಹಳ ಇಷ್ಟ ಆದ ಪರಸ್ಪರ ಚುಂಬಿಸಿಕೊಳ್ತಾರೆ. ಮೂರನೇ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ ಈಗ ನೋಡಿ, ಕೋಲೋಕ ಬಂಧು, ಈ ಲೋಕಕ್ಕೆ ನಿಜವಾದ ಬಂಧು ಯಾರು? ನಾವು ನಮ್ಮ ಬಂಧುಗಳು ಅಂತ ಹೇಳಿದರೆ ನಮ್ಮ ನೆಂಟರಿಷ್ಟರು ಅಂತ ತಿಳ್ತೇವೆ. ಅಲ್ಲ, ನಿಜವಾಗಿ ನಮ್ಮ ಬಂಧು ಅಂತ ಹೇಳಿದರೆ ಆ ಪರಮಾತ್ಮ ವಾಸುದೇವ ಕೃಷ್ಣ. ಕೃಷ್ಣಂ ಒಂದೇ ಜಗದ್ಗುರುಂ ಅಂತ ಹೇಳ್ತಾರೆ. ಜಗತ್ತಿಗೆ ಗುರು ಅವನು, ಅವನು ಬಂಧು ನಿಜವಾದ ಒಂದು. ಪದವೈಕ್ರಮೇಣ ಈ ಮೂರು ಪ್ರಶ್ನೆಗಳೇ, ಮೂರು ನಾಲ್ಕು ಪ್ರಶ್ನೆಗಳಿಗೆಲ್ಲ ನಾವು ಕೊಟ್ಟಿರುವಂತಹ ಉತ್ತರಗಳನ್ನು ಕ್ರಮವಾಗಿ ಜೋಡಿಸಿದರೆ ನೋಡಿ, ಕಾಲೋಕ ಮಾತಾ ಗೌರಿ, ಕಿಂ ದೇಹ ಮುಖ್ಯಂ ಮುಖಂ, ರತೆ ಕಿಮಾದೌ ಕುರುತೆ ಮನುಷ್ಯ ಚುಂಬತಿ, ಕೋಲೋಕ ಬಂಧು, ಯಾರಿಗೆ ಲೋಕಕ್ಕೆ ಯಾವನು ಬಂಧು ಅಂದರೆ ವಾಸುದೇವ. ಉತ್ತರ ಗೌರಿ ಮುಖಂ ಚುಂಬತಿ ವಾಸುದೇವ. ಎಂಥ ಹಾಸ್ಯವಾದಂಥ ಒಂದು ಮಾತು ನೋಡಿ ಅಲ್ವಾ? ಹಾಗಾಗಿ ನಾವು ಇಂತಹ ಜಗದ್ಗುರುವನ್ನು ನಾವು ನಮಸ್ಕರಿಸಬೇಕು ಎಂಬ ಒಂದು ಹಾಸ್ಯೋಕ್ತಿಯನ್ನು ಅರಿತಿದ್ದೇವೆ. ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿಂ ಮಹಿಷಾ ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾಃ ಸಮಸ್ತಾ ಸುಖಿನೋ ಭವಂತು. ಜೈ ಶ್ರೀರಾಮ್.